ಅಂಗಜ ಪಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಮಂಗಲಮಯ ಮಹಾಲಿಂಗೋದ್ಭವನಿಗೆ ಮಂಗಲವೆನ್ನೇರಿ ಸಾಂಗದಲೆ ಅಂಗಜ ಭಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಕ್ಷೋಣಿಯಳಿರುತ್ತದ ಲೀಲಾ ವಿಶರದೆ ಕ್ಷೋಣಿಯ ಪಾವನ ಗೈದವಗೆ ಅನುತ್ರನ ಕಾಷ್ಟ ಧೋಳನು ದಿನ ನೆಲಸಿಹ ಗಣಕುಲ ನಾಯಕ ರೇಣುಕಗೆ. ಮಂಗಲಮಯ ಮಹಾಲಿಂಗೋದ್ಭವನಿಗೆ ಮಂಗಲವೆನ್ನೇರಿ ಸಾಂಗದಲೆ ಅಂಗಜ ಪಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಭೂರಿ ಮಹಿಮ ಬಹುದೂರ ನಿಗಮಿಸು ವಿಚಾರ ಕಲುಷ ಸಂಹಾರುಕಗೆ ವೀರಶೈವ ಸಮಯಾಂಬುದ ಶಶಿಧರ ಸಾರ ಕರುಣಿ ಗುರು ದಾರುಕಗೆ. ಮಂಗಲಮಯ ಮಹಾಲಿಂಗೋದ್ಭವನಿಗೆ ಮಂಗಲವೆನ್ನೇರಿ ಸಾಂಗದಲೆ ಅಂಗಜ ಭಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಚಂಡಮಥಂಗಳ ಖಂಡಿಸಿ ಬ್ರಹ್ಮ ಅಖಂಡ ತತ್ವವಂ ಬೋಧಿಪಗೆ ಖಂಡ ಪರಿಶುವಿನ ತುಂಡು ಜನಿತುಚಿದ ಖಂಡ ಪಂಡಿತಾರಾಧ್ಯನಿಗೆ. ಮಂಗಲಮಯ ಮಹಾಲಿಂಗೋದ್ಭವನಿಗೆ ಮಂಗಲವೆನ್ನೀರಿ ಸಾಂಗದಲೆ ಅಂಗಜ ಭಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಈಶ್ವರ ಭಕ್ತಿಗೆ ಶಾಶ್ವತಗೊಳಿಸುತ್ತ ವಿಶ್ವಕ್ಕೆ ಗುರುವಾಗಿರ್ಪನಿಗೆ ವಿಶ್ವನಾಥನೊಳಗುದ್ಭವಿಸಿದ ಮಹಾ ವಿಶ್ರುತ ವಿಶ್ವಾರಾಧ್ಯನಿಗೆ. ಮಂಗಲಮಯ ಮಹಾಲಿಂಗೋದ್ಭವನಿಗೆ ಮಂಗಲವೆನ್ನೇರಿ ಸಾಂಗದಲೆ ಅಂಗಜ ಭಂಗ ಶಿವಾಂಗ ಸಂಗ ಗುರು ಲಿಂಗ ಜಂಗಮಾಚಾರ್ಯನಿಗೆ ಗುರು ಲಿಂಗ ಜಂಗಮಾಚಾರ್ಯನಿಗೆ ಗುರು ಲಿಂಗ ಜಂಗಮಾಚಾರ್ಯನಿಗೆ. ಹರ ಓಂ ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಜಯ ವೀರ ನಿರ್ಣಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವೈ ಶಾಂಭವೈ ಜಯ ಶ್ರೀ ಸೋಮನಾಥ. ಯ ಶಿವನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಃ ತಯೋ ಸಂಸ್ಮರಣಾ ತ್ವಂ ಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ. बोलो श्रीमद जगत गुरु पंचाचार्य महाराज की जय। श्रीमद जगत गुरु रेणुकाचार्य महाराज की जय। गुरु काडसिद्धेश्वर महाराज की जय। गुरु हुल्याळेश्वर महाराज की जय। गुरु शंभुलिंगेश्वर महाराज की जय। सकल साधु संत महाराज की जय। जय मंगलम जय नमः पार्वती पते।
ಮಹಾದೇವ.
ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಹರ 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 ವಂದೇ ರೇಣುಕಂ ವಂದೇ ವಂದೇ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಜಯವಾಗಲಿ. ಜಯವಾಗಲಿ. ಶಾಂತಿ. ಶಾಂತಿ. ಮಹಾದೇವ್. ಮಹಾದೇವ್. ಮಾತರಂ. ವಂದೇ ರೇಣುಕಂ. ರೇಣುಕಂ. ಈಶ್ವರ ಮಹಾದೇವ್.